ಇಲ್ಲೇನ್ ಕಾರ್ ಗೀರ್ ಅಡ್ಡಾಡಲ್ಲ ಏನ್ಲ ಅಲ್ಲಿ?
ಇಲ್ಲಿ ಅಡ್ಡಾಡಲ್ಲ ನಾ, ಕಾರ್ ಗೀರ್ ಎಲ್ಲ ಸಾಯಂಕಾಲ ಅಷ್ಟೇ ಇಲ್ಲಿ.
ಹೌದಾ, ನಡೀಪ.
ಈ ಏರಿಯಾ ಬಾಳ್ ಸ್ಟ್ರಾಂಗ್ ಇದೆ ಬಾಸ್, ನೋಡ್ಕೊಂಡು ಹ್ಯಾಂಡಲ್ ಮಾಡು.
ಇಡೀ ಊರ ನಡಗತ್ತಾ ಇದು ಯಾವ ಸ್ಲಮ್ ಏರಿಯಾಲೆ? ನಡಿ.
ಈ ಏರಿಯಾ ಬಂತು ನೋಡು ಬಾಸ್. ಇಳಿ. ಇದೇ ನೋಡೋಣ ನಿಮ್ಮ ಜಾಗ.
ಇಲ್ಲೇನ್ರ ಕಂಪ್ನಿ ಕಟ್ಸಿದ್ವಿ ಅಂದ್ರೆ ಕೋಟ್ಯಾನ್ ಗಟ್ಲೆ ಸಂಪಾದನೆ ಮಾಡ್ತೀನಿ.
ಬಾಸ್, ಇಲ್ಲೊಬ್ಬ ಮುನ್ನ ಅಂತದನ್ನ ಬಾಸ್, ಬಾಸ್ ಸ್ಟ್ರಾಂಗ್ ಇದ್ದಾನೆ.
ಯಾರಲ್ಲ ಇದ್ರಾಗ ಮುನ್ನ?
ನಾವೇ ಇಲ್ಲಿ ಮುನ್ನ. ಏನು
ಈ ಜಾಗ ನಮಗ್ ಬಂದೈತಿ, ಒಂದ ದಿವ್ಸದಾಗ ಖಾಲಿ ಮಾಡ್ಬೇಕು.
ಬಾಸ್, ಒಂದೇ ದಿನದಲ್ಲಿ ಗಂಟು ಮುಟ್ಟಿ ಕಟ್ಟದ ಬಾಸ್, ಎರಡು ದಿನ ಟೈಮ್ ಕೊಡಿ.
ಕರೆಕ್ಟ್, ಎರಡ್ ದಿನದಾಗ ಖಾಲಿ ಮಾಡು.
ಗಂಟು ಮುಟ್ಟಿ ಕಟ್ಟಲ್ಲ ಅಂದ್ರೆ ನೀವು ಉಳಿಯೋದೇ ಇಲ್ಲ.
ನಮ್ಮ ಮುನ್ನ ಬಂದ ಅಂದ್ರೆ ನೀವು ಉಳಿಯೋದಿಲ್ಲ.
ಮತ್ತೆ ಮುನ್ನ ಯಾರಲ್ಲ ಇದ್ರಲ್ಲಿ?
ಬಾಸ್, ಇದ್ರಲ್ಲಿ ಯಾರು ಮುನ್ನ ಅಲ್ಲ ಬಾಸ್.
ಮುಖ ಕೈ ಹತ್ಲ ಒಂದ್ ಸ್ವಲ್ಪ. ಇಷ್ಟೊತ್ತಿನ ತನ ಹೇಳಕ್ ಏನಾಗಿತ್ತಿಲ್ಲ ನಿನಗೆ?
ಬಾಸ್, ನೀವು ಆಗಲೇ ಹೇಳ್ಕೊಂಡೆ ಬಾಸ್, ನೀವು ಮಾತುಕತೆ ನಡ್ಸಿದ್ರಿ ಬಾಸ್, ಅದಕ್ಕೆ ನಾ ಹೇಳಿಲ್ಲ.
ಮತ್ತೆ ಇದರಲ್ಲಿ ಮುನ್ನ ಯಾರು ಮತ್ತೆ?
ಅವನು ಗತ್ತೆ ಬೇರೆ.
ಮತ್ತೆ ನಿಮ್ ಮುನ್ನ ಎಲ್ಲಿ ಹೋಗಿದ್ದಾನೆ?
ಅವನು ಹೊಲಕ್ ಹೋಗಿದ್ದಾನೆ.
ಯಾಕೆ?
ತೆಗೆದು ಗಿಡ ಹಚ್ಚಕ್ ಹೋಗಿದ್ದಾನೆ.
ಅವ ಬಂದ್ ಪಿಲೆನ ನಮ್ಮ ಅಡ್ಡ ಕರ್ಕೊಂಬ.
ಬಂದ್ ಗುಟ್ಲೇನ ನಿಮ್ಮ ಅಡ್ಡಕ್ಕಲ್ಲ, ನಿಮ್ ಮನೆಗೆ ಕರ್ಕೊಂಡ್ ಬರ್ತೀನಿ ಹೋಗು.
ಬಂದ್ ಮ್ಯಾಗ ತೋರಿಸ್ತೀನಿ ನಮ್ ಬ್ಯಾಕ್ ಗ್ರೌಂಡ್ ಏನಂತ.
ಮಗ, ಅವ್ನ್ ಯಾವನೋ ಬಂದು ನಮ್ಮ ಏರಿಯಾನ ಖಾಲಿ ಮಾಡು ಅಂತಂದು ನಮಗೆ ಧಮಕಿ ಹಾಕಿ ಹೋಗ್ತಾ ಇದೆ ನಮಗ.
ಯಾರ್ಲಿ ಅವನು?
ಯಾರೇನ ಒಟ್ಟು ನಮ್ಮ ಅಡ್ಡಕ್ಕೆ ನಿಮ್ಮ ಅಡ್ಡಕ್ಕೆ ಬಾ ಅಂತ ಹೇಳಿದೆ ನಮಗ.
ಹೋಗೋಣ ನಡ್ರಿ, ಅವ್ನ್ದು ಏನದು ತಿಳ್ಕೊಂಡೆ ಬರೋಣ. ಗಾಡಿ ತೆಗಿಲ, ಗಾಡಿ ಹೊಡಿ ಮಗ ಜಲ್ದಿ.
ಮಗ, ನೀವು ಹೋಗಿರಿ, ನಾ ಬರ್ತೀನಿ.
ಹಾ ಆಯ್ತು.